ಯಾವುದೇ ಬಯಾಸ್ನೆಸ್ ಇಲ್ದೇನೆ ಸ್ಟಾರ್ಟ್ ಮಾಡಿರೋಂಥ ಸೀರೀಸ್ ಇದು. ಇರೋ ಫ್ಯಾಕ್ಟ್ಸ್ ಹಾಗೂ ಕಾನ್ಸೆಪ್ಟ್ಸ್ನ ಯಾವುದೇ ಫಿಲಮ್ ಇಂಡಸ್ಟ್ರಿ ಆಗಿರಲಿ, ಪರ್ಟಿಕ್ಯುಲರ್ ಆಗಿ ನಾವು KFI ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಸ್ಲೋ ಡೌನ್ ಆಗೋದಕ್ಕೆ ಅಥವಾ ಡೌನ್ ಫಾಲ್ ಆಗೋದಕ್ಕೆ ಕಾರಣ ಏನೇನಾಗಿತ್ತು, ಏನೇನಾಗ್ಬೋದು ಅನ್ನೋದ್ರ ಬಗ್ಗೆ ಈ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಹಳೆ ಎಪಿಸೋಡ್ಸ್ಗಳು ನೋಡಿಲ್ಲ ಅಂತಂದ್ರೆ ಈ ಕೂಡಲೇ ನೋಡ್ಕೊಂಡು ಬನ್ನಿ. ಈ ಫೋರ್ತ್ ಎಪಿಸೋಡಲ್ಲಿ ಏನೇನಿದೆ ಎಲ್ಲವನ್ನು ನೋಡ್ಕೊಂಡ್ ಬರೋಣ ಬನ್ನಿ. ಈಗಾಗಲೇ ಹಲವಾರು ಪಾಯಿಂಟ್ಗಳನ್ನ ಹಳೆ ಎಪಿಸೋಡ್ಸ್ಗಳಲ್ಲೇ ಮೆನ್ಷನ್ ಮಾಡಾಗಿದೆ. ಈಗ ಮುಂದೆ ನೋಡ್ತಾ ಹೋದ್ರೆ ಲೆಮನ್ಸ್ ಇದೊಂದು ಬಿಸ್ನೆಸ್ ಕಾನ್ಸೆಪ್ಟ್. ಇದು ಹೇಗ್ ವರ್ಕ್ ಆಗುತ್ತೆ ಅಂದ್ರೆ, ಒಂದೇ ದಿನ 2, 3 ಅಥವಾ ಇನ್ನೂ ಹಲವು ಮೂವಿಗಳು ರಿಲೀಸ್ ಆದಾಗ ಯಾವ್ದು ನೋಡೋದು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಯಾವುದೋ ಒಂದು ಸಿನಿಮಾಗೆ ಹೋಗ್ತಾರೆ. ಅದು ಯಾವ ಸಿನಿಮಾಗೆ? ತುಂಬಾ ಹೈಪ್ ಇರುವಂತ ಸಿನಿಮಾಗೆ. ಅವರು ಅದೇ ರೀತಿ ಹೈಪ್ ಕೊಟ್ಟಿರೋದ್ರಿಂದ ಒರಿಜಿನಲ್ ಆಗಿ ಯಾವ್ದು ತುಂಬಾ ಚೆನ್ನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಇದು ಆಗ್ಬಾರ್ದು ಅಂತ ಕೆಲವು ಸಿನಿಮಾಗಳು ಡೈರೆಕ್ಟ್ OTTಗೆನೆ ಸೇಲ್ ಆಗ್ಬಿಡ್ತವೆ. ಇನ್ನು ಕೆಲವೊಂದು ಸಿನಿಮಾಗಳು ಕಾದು ಕಾದು ತುಂಬಾ ಲೇಟ್ ಆಗಿ ಬರ್ತವೆ. ಅಷ್ಟೊತ್ತಿಗಾಗ್ಲೇ ಆ ಕಾನ್ಸೆಪ್ಟ್ ಹಳೇದಾಗಿ ಹೋಗಿರುತ್ತೆ. ಫಿಲಂ ಮೇಕಿಂಗ್ ಕೂಡ ಹಳೇದು ಅನ್ಸೋ ತರ ಫೀಲ್ ಆಗ್ತಾ ಇರುತ್ತೆ. ಈಗಾಗ್ಲೇ ಎಷ್ಟೋ ಫಿಲಂಗಳು ಆ ರೀತಿ ಅನ್ಸೋದ್ನ ನೀವು ನೋಡಿರ್ತೀರ. ಆ ಫಿಲಂನ ಟ್ರೇಲರ್ ಅಲ್ಲೇ ಅದರ ಔಟ್ಪುಟ್ ಗೊತ್ತಾಗ್ಬಿಡುತ್ತೆ ಅಂತ ಸುಮಾರು ಮೂವಿಗಳು ಹೀಗೆ ಬಂದು ಹಾಗೆ ಹೊರಟೋಗ್ತವೆ. ಅಷ್ಟೇ ಅಲ್ಲದೆ ಹೆಸರಲ್ಲೇ ಇರೋ ತರ ಹುಳಿ ಹಿಂಡೋದು ತುಂಬಾ ಇರ್ತವೆ. ಇನ್ಸೈಡರ್ ನೋಡ್ತಾ ಹೋದ್ರೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಅಂತ ಹೋಗಿರ್ತಾರೆ, ಸ್ಟಾರ್ಟ್ ಕೂಡ ಮಾಡಿರ್ತಾರೆ. ಆದ್ರೆ ಒಂದು ಶೆಡ್ಯೂಲ್ ಆಗ್ತಿದ್ದಂಗೆ ಅಥವಾ ಕೆಲವು ದಿನಗಳೇ ಆಗ್ತಿದ್ದಂಗೆ ಆ ಪ್ರೊಡ್ಯೂಸರ್ ಕೈ ಎತ್ಬಿಡ್ತಾರೆ. ಆಮೇಲೆ ಹೇಗೋ ಕಷ್ಟಪಟ್ಟು ಲೋ ಬಜೆಟ್ ಅಲ್ಲೇ, ಬಜೆಟ್ ಕನ್ಸ್ಟ್ರೆಂಟ್ಸ್ ಅಲ್ಲೇ ಆ ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡ್ಬೇಕಾಗುತ್ತೆ. ಆ ರಿಲೀಸ್ ಮಾಡುವಂತ ಟೈಮ್ ಅಲ್ಲಿ ಬರುವಂತ ಇನ್ನೊಂದು ಪ್ರಾಬ್ಲಮ್ ಇದೆ. ಆದ್ರೆ ಅದಕ್ಕೂ ಮುಂಚೆ ಈ ಲೆಮನ್ಸ್ ಇಂದ ಯಾರಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಅಂತಂದ್ರೆ ಕೊನೆಗೆ ಹೇಳ್ತೀನಿ. ಇನ್ನ ನೆಕ್ಸ್ಟ್ ಸ್ಟೋರಿ ರೈಟರ್ಸ್ ಅಥವಾ ಡೈರೆಕ್ಟರ್ಸ್, ಇವ್ರದ್ದು ಕೂಡ ಕೆಲವೊಂದು ಪಾಲಿದೆ. ಒಂದೇ ಸಲ ಚೇಂಜ್ ಆಗು ಅಂದ್ರೆ ಯಾರಿಗೂ ಆಗಲ್ಲ. ಆದ್ರೆ ಇವ್ರ ಕೈಲಿ ಚೇಂಜ್ ಮಾಡಿಸೋದಕ್ಕೆ ಒಂದು ಅಸ್ತ್ರ ಇರುತ್ತೆ, ಅದೇ ಅವರ ಕತೆ ಹಾಗೂ ಡೈರೆಕ್ಷನ್. ಅದರ ಮೂಲಕ ನಿಧಾನಕ್ಕೆ ಜನಗಳ ಮೈಂಡ್ ಸೆಟ್ ನ ಒಂದು ಕಡೆಗೆ ತರಬೇಕು. ಬರೀ ಸಿನಿಮಾ ಅಂತಿದ್ದಂಗೆ ಫೈಟ್, ಡ್ಯಾನ್ಸ್, ಸಾಂಗ್, ಒಂದು ಮೆಸೇಜ್, ಇಷ್ಟರಲ್ಲೇ ಸಿನಿಮಾನ ತೆಗೆದು ಮುಗಿಸ್ಬಿಡ್ತಾರೆ. ಯಾವುದೇ ರೀತಿಯಾಗಿ ರಿಯಲ್ ಲೈಫ್ಗೆ ತುಂಬಾ ಇಂಪಾರ್ಟೆನ್ಸ್ ಇರೋದಿಲ್ಲ. ನೀವು ಕೆಟ್ಟದಾಗಿ ತೋರ್ಸಿದ್ರು ಹೀಗೆ ಮಾಡಬಾರ್ದು ಅನ್ನೋದನ್ನ ತೋರ್ಸಿದೀವಿ ಅಂತ ನಾವು ಹೇಳಿ ಅದನ್ನ ಮೆಸೇಜ್ ಆಗಿ ಕನ್ವರ್ಟ್ ಮಾಡ್ಕೊಬಹುದು. ಆದ್ರೆ ಇನೋವೇಟಿವ್ ಕಾನ್ಸೆಪ್ಟ್ ಸಬ್ಜೆಕ್ಟಿವ್ ಆಗಿ ಯಾವುದು ಕೂಡ ಬರೋದಿಲ್ಲ ಮೂವಿನಲ್ಲಿ. ಬಂದ್ರು ಅದನ್ನ ಹೈಲೈಟ್ ಮಾಡೋದೇ ಇಲ್ಲ. ಇಲ್ಲಿ ಒಂದು ಜನಕ್ಕೆ ಏನ್ ಬೇಕು ಅದನ್ನ ಕೊಡ್ತೀನಿ ಅನ್ನೋದಕ್ಕಿಂತ ನನ್ನ ಮೈಂಡ್ ಅಲ್ಲಿ ಏನಿದೆ, ನಾನೇನ್ ತೋರಿಸ್ಬೇಕು, ನನ್ನ ಕತೆ ಏನಿದೆ, ನನ್ನ ಕ್ರಿಯೇಟಿವಿಟಿ ಏನಿದೆ ಅಂತ ಅದ್ರ ಮೇಲೆ ವರ್ಕ್ ಮಾಡ್ತಾ ಅದನ್ನ ಪ್ರೊಜೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಬೇಕು ಸ್ಟೋರಿ ರೈಟರ್ಸ್ ಹಾಗೆ ಡೈರೆಕ್ಟರ್. ಇದರಲ್ಲಿ ಒಂದು ಸ್ಟ್ರಕ್ಚರ್ ಬಂದ ನಂತರ ಜನಕ್ಕೆ ಏನ್ ಬೇಕು ಅದನ್ನ ಸೇರ್ಸೋದು ಒಳ್ಳೇದು. ಇನ್ನ ನೆಕ್ಸ್ಟ್ OTT impact. Theatre ಅಲ್ಲಿ ಸಿನಿಮಾ ಓಡಿದೆ ಅಂತಂದ್ರು ಓಡಿಲ್ಲ ಅಂತಂದ್ರು ಇಂಪ್ಯಾಕ್ಟ್ ಪ್ಲೇಯರ್ ಅಂದ್ರೆ OTT ಇಲ್ಲಿ ಸೈಲೆಂಟ್ ಆಗೇ ಇರುತ್ತೆ. ಯಾವುದೇ OTT ಸರ್ವಿಸಸ್ಗಳು ಕನ್ನಡ ಸಿನಿಮಾನ ತಗೋತೀವಿ ಅಂತ ಮುಂದೆ ಬರೋದಿಲ್ಲ. ಇವರೇ ಖುದ್ದಾಗಿ ಹೋಗಿ ನಾವು ಸೇಲ್ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಸೇಲ್ ಮಾಡ್ಬೇಕಾಗುತ್ತೆ. ಕೇವಲ ದೊಡ್ಡ ಸಿನಿಮಾಗಳಿಗೆ ಮಾತ್ರ ಇದು ಎಕ್ಸೆಪ್ಷನ್. OTT ಬರೋದು ಅಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಪ್ಯಾನ್ ಇಂಡಿಯಾ ಹೋಗದೆ ಇರೋಂಥ ಸಿನಿಮಾಗಳಿಗೆ, ಹಾಗೆ ಕೆಲವೊಂದು ಸಿನಿಮಾಗಳು ಕರ್ನಾಟಕದಲ್ಲೇ ಸುಮಾರು ಕಡೆ ರಿಲೀಸೇ ಆಗಿರೋದಿಲ್ಲ, ಅಂತ ಸಿನಿಮಾಗಳಿಗೆ ಅದು ಬೆಂಬಲ ಕೊಟ್ಟಂಗಾಗುತ್ತೆ. ಹಾಗೆ ಅವರು ಎಫರ್ಟ್ ಹಾಕಿ ಮಾಡಿರುವಂತ ಸಿನಿಮಾ ಹೇಗೆ ಬಂದಿದೆ ಅಂತ ನೋಡುವಂತ ಕುತೂಹಲ ಕೂಡ ಕೆಲವ್ರಿಗೆ ಇರುತ್ತೆ. ಕೆಲವೊಂದು ಸಿನಿಮಾ ಚೆನ್ನಾಗೂ ಕೂಡ ಇರುತ್ತೆ, ಅದನ್ನ ನೋಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕೇ ಬೇಕು. ಅಷ್ಟೇ ಅಲ್ಲದೆ ಔಟ್ಸೈಡರ್ಸ್ ಅಂದ್ರೆ ಕನ್ನಡದವ್ರನ್ನ ಬಿಟ್ಟು ಯಾರಾದ್ರೂ ಒಬ್ರು ಸಿನಿಮಾನ ಸರ್ಚ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಕನ್ನಡ ಸಿನಿಮಾಗಳು ಕಾಣಿಸ್ಕೊಬೇಕು. ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ಅವರು ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದೇ ಇಲ್ಲ. ಕನ್ನಡ ಇಂಡಸ್ಟ್ರಿ ಅವ್ರ ಮೈಂಡಲ್ಲೇ ಕೂತ್ಕೊಂಡ್ಬಿಡುತ್ತೆ, ಏನು ಇಲ್ಲ ಅನ್ನೋ ತರ. ಇದು ಆಗ್ಬಾರ್ದು. ಹಾಗಾದ್ರೆ ಯಾಕೆ OTT ಅವರು ಸಿನಿಮಾಗಳನ್ನ ತಗೋತಾ ಇಲ್ಲ ಅಂತ ಕೇಳಿದ್ರೆ, ಈಗಾಗ್ಲೇ ಹೇಳಿರುವಂತ ಹಲವಾರು ಪಾಯಿಂಟ್ಸ್ಗಳು, ಹಾಗೆ ಇನ್ನೂ ಹೇಳುವಂಥದ್ದು ಇನ್ನೂ ಇದೆ, ಅವೆಲ್ಲ ಮ್ಯಾಟ್ರ್ ಆಗುತ್ತೆ OTT ಅವರು ಯಾಕೆ ಸಿನಿಮಾಗಳನ್ನ ತಗೊಳ್ಳೋದಕ್ಕೆ ಮುಂದೆ ಬರೋದಿಲ್ಲ ಅಂತ. ಈ ಪಾಯಿಂಟ್ಸ್ಗಳಲ್ಲೇ ಉತ್ತರ ಇದೆ. ಇಷ್ಟೊತ್ತು ಇದನ್ನೇ ಮಾತಾಡ್ತಿದ್ರೆ ಹೀರೋಯಿನ್ ಬಗ್ಗೆ ಯಾರು ಮಾತಾಡ್ತಾರೆ? ಅವರದ್ದು ಕೂಡ ಪಾಲು ತುಂಬಾನೇ ಇದೆ. ಸೆಂಟರ್ ಆಫ್ the attraction ಅಂತ ಹೇಳಿದಾಗ ಒಂದು ಮೂವಿಗೆ ಹೀರೋ ಎಷ್ಟು ಇಂಪಾರ್ಟೆಂಟೋ ಹೀರೋಯಿನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. 10-15 ಹೀರೋ ಬೇಕು ಅಂದಾಗ ಹೀರೋಯಿನ್ ಕೂಡ ಅಷ್ಟೇ ಬೇಕಾಗುತ್ತೆ. ಅದು ನಮ್ಮಲ್ಲಿ ಕಮ್ಮಿ ಆಗಿದೆ. ಟಾಪ್ ಹೀರೋಯಿನ್ಸ್ ಅಂತ ಹೇಳಿದಾಗ ಕೇವಲ ಬೆರಳೆಣಿಕೆ ಅಷ್ಟೇ ಹೀರೋಯಿನ್ಗಳು ಕಾಣಿಸ್ಕೊಂತಾರೆ ಅಥವಾ ನೆನಪಾಗ್ತಾರೆ. ಅಲ್ಲೂ ಕೂಡ ಟೈರ್ 1 ಟೈರ್ 2 ಅಂತ ಇರ್ತವೆ. ಒಂದು ಸ್ಟಾರ್ಡಮ್ ನ ಮೇಂಟೈನ್ ಮಾಡ್ಕೊಂಡು ಹೀರೋಯಿನ್ ಆಗಿ ಉಳ್ಕೊಂಡಿರೋದು. ಹಾಗೆ ದೊಡ್ಡ ಮೂವಿಗಳಲ್ಲಿ ಹೀರೋಯಿನ್ ಆಗಿ ನೋಡೋದು ಕಷ್ಟ, ಆದ್ರೆ ಬಂದ್ರೆ ಅವರು ಪರ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರು ನಿಧಾನಕ್ಕೆ ಗ್ರೋ ಆಗ್ತಾ ಇರ್ತಾರೆ, ಅದು ಒಳ್ಳೇದೆ. ಯಾಕೆಂದ್ರೆ ಒಂದೇ ಸಲ ನೇಮು ಫೇಮು ಸಿಕ್ಕಿದ್ರೆ ಬೇರೆ ಇಂಡಸ್ಟ್ರಿಗೆ ಹಾರಿ ಈ ಕಡೆ ತಲೆನೂ ಹಾಕಲ್ಲ. ಇದಕ್ಕೆ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಎಕ್ಸಾಂಪಲ್ಸ್ ದಶಕದ ಹಿಂದೆ ಕೂಡ ನಡೆದಿದೆ, ಈಗಲೂ ಕೂಡ ನಡೀತಾ ಇದೆ. ಕೇಳಿದ್ರೆ ಒಳ್ಳೆ ಸ್ಕ್ರಿಪ್ಟ್ಸ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ತುಂಬಾ ಒಳ್ಳೆ ಸ್ಕ್ರಿಪ್ಟ್ಸ್ ಇದೆಯಾ? ಇದಕ್ಕೆ ಅವರು ಉತ್ತರ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಹೋಗೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ, ಆದ್ರೆ ಹೋಗಿ ಎಲ್ಲಿಂದ ಬಂದೆ ಅನ್ನೋದನ್ನೇ ಮರ್ತು ಅಲ್ಲಿ ಸಿನಿಮಾಗಳನ್ನ ಮಾಡ್ತಾ ಇರ್ತಾರೆ. ಎಷ್ಟೋ ಬೇರೆ ಇಂಡಸ್ಟ್ರಿಯ ಹೀರೋಯಿನ್ಗಳು ನಮ್ಮ ಕನ್ನಡದವರೇ, ನಮ್ಮ ಕರ್ನಾಟಕದವರೇ. ಅವರೆಲ್ಲೂ ಕನ್ನಡ ಅಥವಾ ಕರ್ನಾಟಕನ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಇದಕ್ಕೆ ಹೆಮ್ಮೆ ಪಡ್ಬೇಕಾ ಅಂತ ಪ್ರಶ್ನೆ ಎದೊಳುತ್ತೆ. ಇದೇ ಕೆಲಸನ ಹೀರೋ ಮಾಡೋದಿಲ್ವಾ? ಹೀರೋ ಮಾಡ್ತಾರೆ, ಆದ್ರೆ ವಾಪಸ್ ಬಂದು ಇಲ್ಲೇ ಸಿನಿಮಾಗಳನ್ನ ಮಾಡ್ತಾರೆ. ಹಾಗಂತ ಹೋಗಿಲ್ಲ ಅಂತ ಏನಿಲ್ಲ, ಹೋಗಿದ್ದಾರೆ. ಆದ್ರೆ ಅದಕ್ಕೆ ಅವ್ರವ್ರದೇ ಆದಂತ ಕಾರಣಗಳು ಇತ್ತು, ತುಂಬಾ ಡೆಲಿಕೇಟ್ ಆಗಿ ಇತ್ತು. ಹಾಗಾದ್ರೆ ಹೋದವರು ಯಾಕೆ ವಾಪಸ್ ಬರೋದಿಲ್ಲ? ಏನ್ ಕಾರಣ ಇರ್ಬೋದು? ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಹೋಗೋಕ್ಕೂ ಮುಂಚೆ ಆಗ್ಲೇ ಕೇಳಿದೆ ಈ ಲೆಮನ್ಸ್ ಇದರಿಂದ ಯಾರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಇದು ನಮ್ಮವರು ಯಾರಿಗೂ ಅಲ್ಲ, ಆದ್ರೆ ಬೇರೆ ಇಂಡಸ್ಟ್ರಿ ಅವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಗೊತ್ತಿತ್ತು ಅಂದ್ರೆ ಕಮೆಂಟ್ ಹಾಕಿ, ನಿಮ್ಗೆ ರೆಸ್ಪಾಂಡ್ ಮಾಡ್ತೀವಿ. ಹಾಗೆ ಹಳೆ ಎಪಿಸೋಡ್ಸ್ಗಳು ಇದೆ, ನೋಡ್ಕೊಂಡು ಬನ್ನಿ. ಅಂಟಿಲ್ then, ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.